ಈ ಕಾಲದ ಮಕ್ಕಳು ತಮ್ಮದೇ ಆದ ಮೊಬೈಲ್ ಫೋನಿನ ಲೋಕದ ಜಗತ್ತಿನಲ್ಲೇ ಇರ್ತಾರೆ. ಆದರೆ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಲೇಂಗ್ರೆ ಓಣಿಯಲ್ಲಿ ಅಸದುಲ್ಲಾ ಎಂಬ ಯುವಕ ತನ್ನ ಪ್ರಾಣವನ್ನು ಲೆಕ್ಕಿಸದೆ 6 ವರ್ಷದ ಬಾಲಕಿಯನ್ನು ನೀರಿನ ಟಾಕಿಯಲ್ಲಿ ಬಿದ್ದು ನೀರು ಕುಡಿದು ಪ್ರಜ್ಞೆ ತಪ್ಪಿದ್ಲು. ಕೂಡಲೇ ನೋಡಿದ ಯುವಕನು ಆಕೆಯನ್ನ ಕೈಯಲ್ಲಿ ಎತ್ತಿಕೊಂಡು ಹಾಗೆ ಓಡೋಡಿ ಹೋಗಿ ಸಮೀಪದ ಆಸ್ಪತ್ರೆಗೆ ದಾಖಲಿಸಿ ಪ್ರಾಣ ಉಳಿಸಿ ಮಾನವೀಯತೆ ಮೆರೆದಿದ್ದಾನೆ. ಇಂಥ ಯುವಕನನ್ನ ಜಾಮಿಯಾತ್ ಉಲ್ಮಾ ಕಮಿಟಿಯವರು ಕರೆದು ಇವರ ಕಾರ್ಯವನ್ನ ಶ್ಲಾಘಿಸಿ ಅಸದುಲ್ಲಾ ಅವರ ಮಾನವೀಯತೆ ಕೆಲಸ ನಮ್ಮ ಸಮಾಜ ಹೆಮ್ಮೆ ಪಡುವ ಸಂಗತಿ. ಮೊದಲು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಮನುಷ್ಯತ್ವ ಅಥವಾ ಮಾನವೀಯತೆಯ ಜೀವನ ಸಾಗಿಸಬೇಕು ಎಂದು ಭಗವಾನ್ ಮೊಹಮ್ಮದ್ ಪೈಗಂಬರ್ ಅವರು ಮಾತಿನಲ್ಲಿ ಹೇಳಿದ್ದಾರೆ. ಇಂಥ ಕೆಲಸಕ್ಕೆ ನಾವು ಮೆಚ್ಚುಗೆ ತಿಳಿಸುತ್ತೇವೆ. ಕೇವಲ ಮುಸ್ಲಿಂ ಸಮಾಜ ಅಷ್ಟೇ ಅಲ್ಲದೆ ಯಾವುದೇ ಸಮಾಜವಿದ್ದರೂ ಇಂಥ ಕೆಲಸ ಅಥವಾ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕೆಂದು ಈಗಿನ ಯುವಕರಲ್ಲಿ ತಿಳಿಸುತ್ತೇವೆ. ಮೌಲಾನಾ ಮೊಹಸಿನ್ ಗೋಕಾಕ್, ಗಫೂರ್ ಮೌಲಾನಾ, ಕರ್ವೆ ಗಜಸೇನೆ ತಾಲೂಕಾಧ್ಯಕ್ಷ ಮೊಹಮ್ಮದ್ ಹುಸೇನ್ ಲೇಂಗ್ರೆ.
ಬ್ರದರ್, ನಿಮ್ಮ ಹೆಸರೇನು ರೀ?
ಅಸದುಲ್ಲಾ.
ಅಸದುಲ್ಲಾ. ಅಸದುಲ್ಲಾ, ಅವು ಹುಡುಗಿ ನೀರಲ್ಲಿ ಬಿದ್ದಾಗ ಯಾರ್ಯಾರು ಇದ್ರಿ? ಏನೇನಾಯ್ತು? ಘಟನೆ ಏನಾಯ್ತು ಅದು?
ಅದು ನಾವು ಮನ್ಯಾಗ ಕೂತಿದ್ರಿ. ಆಮೇಲೆ ಆಕಿ ನೀರ್ದಾಗ ಟಾಕ್ಯಾಗ ಬಿದ್ದಿದ್ರಿ. ಮತ್ತು ಆಮೇಲೆ ನಮ್ಮ ಕಾಕಿ ಅದಾರ, ನಮ್ಮ ಕಾಕನ ಹೆಂಡತಿ, ಅವ್ರು ಹೇಳಿದ್ರಿ ನಮಗೆ ಇಲ್ಲಿ ನೀರ್ದಾಗ ಬಿದ್ದೈತಿ ಅತ್ರಿ. ಆಮೇಲೆ ಆಕಿ 2 ಮಿನಿಟ್ ಆತ್ರಿ ಆಗಿ ಹೋಗಿ. ಆಮೇಲೆ ನಾ ಇಲ್ಲದ ತೆಗೆದು ನೀರು ತೆಗೆದು ಆಮೇಲೆ ಎಲ್ಲ ನೀರು ಕುಡಿದು ಇದಾಗೈತೆ ಆಕಿ. ಆಮೇಲೆ ಮ್ಯಾಲೆ ತಕ್ಕೊಂಡು ಆಮೇಲೆ ಇದು ತುಬ್ದಾಗ ಇದು ಮಾಡಿ ನೀರು ತೆಗೆದ್ರಿ. ಆಮೇಲೆ ಸ್ವಲ್ಪ ದವಾಖಾನಿಗೆ ತೊಗೊಂಡು ಹೋಗಿದ್ರಿ. ಮತ್ತು ಅಲ್ಲಿ ಒಬ್ಬ ಗಾಡಿಗೆ ಕೈ ಮಾಡಿದ್ರಿ, ಒಬ್ಬ ಅಲ್ಲಿ ಪೆಟ್ರೋಲ್ ಬಂಕ್ ಕಡೆ ಬಿದ್ರಿ. ಅಲ್ಲಿ ಬಿದ್ದು ಆಮೇಲೆ ನಾವು ತೊಗೊಂಡು ಓಡಿ ಹೋದ್ವಿ. ಆಮೇಲೆ ಅಲ್ಲಿ ಮತ್ತೊಬ್ಬ ಡಾಕ್ಟರ್ ದವಾಖಾನೆ ಐತ್ರಿ ಅಲ್ಲೇ ಬಾಜುಗೆ ಆ ರೋಡ್ ಕಡೆ. ಅವ್ನು ಹಿಡ್ದಿಲ್ಲ ರೀ, ಅವ್ನು ಹಿಡಿದ್ರಿ. ಮತ್ತು ಹಿಂದೆ ಒಂದು ಐತ್ರಿ ಅದು ಕಡೆ, ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಆಮೇಲೆ ಒಂದು 2 ಮಿನಿಟ್ಸ್ ಅವ್ರು ಇದು ಮಾಡಿದ್ರಿ, ಕೋಶಿಶ್ ಮಾಡಿ ಆಮೇಲೆ ಅವ್ರಿಗೆ ಇದು ಬತ್ರಿ ಅವ್ರ ಜೀವ ಸ್ವಲ್ಪ. ಆಮೇಲೆ ಮತ್ತು ಅಲ್ಲಿಂದ ರೀಚಾರ್ಜ್ ಮಾಡಿ ಇಲ್ಲಿ ಡೋರ್ಲಿಕ್ಕೆ ತೊಗೊಂಡು ಹೋದ್ರಿ. ಡೋರ್ಲಿಕ್ಕೆ ತೊಗೊಂಡು ಹೋದ್ರೆ ಆಮೇಲೆ ಅಲ್ಲಿ ಇದಾತ್ರಿ.
ಎಷ್ಟು ದಿನ ಆಯ್ತು ರೀ? ಯಾವತ್ತಾಯ್ತು ಈ ಘಟನೆ?
ಈಗ ಒಂದು 6 ದಿವಸ ಆತ್ರಿ.
6 ದಿವಸ ಆಯ್ತು.
6-7 ದಿವಸ ಆತ್ರಿ.
ಎಷ್ಟು ವರ್ಷದ ಹುಡುಗಿ ಐತ್ರಿ ಅದು?
ಆಕಿ 9, 5, 5 ವರ್ಷ ಐತ್ರಿ ಆಕಿ.
ಸರಿ, ಈ ಕಾರ್ಯಕ್ರಮ ಈಗ ಇಂಥ ಒಂದು ಶ್ಲಾಘನೀಯ ಕೆಲಸ ಮಾಡಿದಕ್ಕೆ ಸಮಾಜದವ್ರು ನಿಮಗೇನಾದರೂ ಅಭಿನಂದನೆ ಮತ್ತು ಬೇರೆ ಸಮಾಜದವ್ರು ಅಭಿನಂದನೆ
ಸನ್ಮಾನ ಮಾಡ್ಯಾರ.
ಅದಕ್ಕೆ ಏನು ಈ ಒಂದು ಕೆಲಸ ಮಾಡಿದಕ್ಕೆ ನಿಮಗೇನು ಅನ್ನಿಸ್ತಾ ಇದೆ?
ಚಲೋ ಅನಿಸ್ತೈತ್ರಿ, ಭಾಳ ಚಲೋ ಅನಿಸ್ತ್ರಿ. ಆಮೇಲೆ ನಮ್ಮ ದೊಡ್ಡವರು ಇದು ಇವರ ಜಮಾತ್ದವ್ರ ಎಲ್ಲ ಕೂಡಿಸಿ ಆಮೇಲೆ ನಮಗೆ ಸನ್ಮಾನ ಮಾಡಿದ್ರಿ. ಸನ್ಮಾನ ಮಾಡಿ ಆಮೇಲೆ ನಮಗೂ ಇದಾಗ್ತದೆ ಸ್ವಲ್ಪ.
ಸರಿ.